ಎಲ್ಲರಿಗೂ ನಮಸ್ಕಾರ. Shri Raghavendra swamy mahime YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ shankranti ಹಬ್ಬ ಅಂದರೆ ಮಕರ ಸಂಕ್ರಾಂತಿ ಹಬ್ಬದ ಆಚರಣೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಯಾವ ಸಮಯದಲ್ಲಿ ಸ್ನಾನ ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಆ ದಿನ ಪೂಜೆಗಾಗಿ ಯಾವ ಸಿದ್ಧತೆಗಳನ್ನು ಮಾಡ್ಕೋಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ ನಾವು ಹಬ್ಬನ ಯಾವ ದಿನ ಆಚರಣೆ ಮಾಡ್ತೀವಿ ಅಂತ ಅಂದರೆ ಇದೇ ಜನವರಿ 2025 14ನೇ ತಾರೀಕು ಮಂಗಳವಾರ ಮಕರ ಸಂಕ್ರಾಂತಿ ಹಬ್ಬ. ಮಕರ ಸಂಕ್ರಾಂತಿ ಹಬ್ಬ ಯಾಕೆ ಇಷ್ಟೊಂದು ವಿಶೇಷ ಅಂತ ಅಂದ್ರೆ ಸೂರ್ಯ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡ್ತಾರೆ. ಈ ಒಂದು ಪುಣ್ಯ ಕಾಲವನ್ನ, ಈ ಒಂದು ಪುಣ್ಯ ದಿನವನ್ನ shankranti ಹಬ್ಬ ಅಥವಾ ಮಕರ ಸಂಕ್ರಾಂತಿ ಹಬ್ಬ ಅಥವಾ ಇದನ್ನ suggihabba ಅಂತ ಕೂಡ ಹೇಳಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಪ್ರತಿ ತಿಂಗಳು ಕೂಡ ಸೂರ್ಯ ಒಂದ್ ರಾಶಿಯಿಂದ ಇನ್ನೊಂದ್ ರಾಶಿಗೆ ಪ್ರವೇಶ ಮಾಡ್ತಾನೆ ಇರ್ತಾರೆ. ಅದ್ರಲ್ಲಿ ಈ ಒಂದು ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡೋದು ಮಾತ್ರ ಯಾಕೆ ಇಷ್ಟೊಂದು ವಿಶೇಷ ಅಂತ ಅಂದ್ರೆ ಇದು ಉತ್ತರಾಯಣ ಪುಣ್ಯಕಾಲ. ಹಾಗಾಗಿ ಉತ್ತರಾಯಣ ಪುಣ್ಯಕಾಲದಲ್ಲಿ ಧನುರ್ ರಾಶಿಯಿಂದ ಮಕರ ರಾಶಿಗೆ ಸೂರ್ಯ ಪ್ರವೇಶ ಆಗೋದು ತುಂಬಾನೇ ವಿಶೇಷ. ಇಲ್ಲಿಂದ ನಮಗೆ ನೀವು ಎಲ್ಲ ಶುಭ ಕಾರ್ಯಗಳನ್ನು ಮಾಡಬಹುದು. ನೀವು ಬೇಕಾದ್ರೆ ಗಮನಿಸಿ, ನಮಗೆ 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯಣ ಇರುತ್ತೆ. ದಕ್ಷಿಣಾಯಣದಲ್ಲಿ ಈ ಬರೀ ಪೂಜೆಗಳು, ವ್ರತಗಳು, ಚಾತುರ್ಮಾಸ್ಯಗಳು ಇದನ್ನೆಲ್ಲ ನಾವು ಆಚರಣೆ ಮಾಡ್ತೀವಲ್ವ, ಹಾಗೆ ಈ ಒಂದು ಉತ್ತರಾಯಣದಲ್ಲಿ ಪೂರ್ತಿ ಶುಭ ಕಾರ್ಯಗಳೇ. ಈ ಮನೆ ಗುರುಪ್ರವೇಶ ಆಗಿರಬಹುದು ಮತ್ತು ಮನೆಗೆ ಹಾಲುಕ್ಸುವಂಥದ್ದು ಮತ್ತು ಮಕ್ಕಳ ಮದುವೆ, ಮುಂಜಿ, ನಿಶ್ಚಿತಾರ್ಥ, ಹೊಸ ವ್ಯಾಪಾರ ವ್ಯವಹಾರಗಳನ್ನ ಪ್ರಾರಂಭ ಮಾಡುವಂಥದ್ದು ಪ್ರತಿಯೊಂದಕ್ಕೂ ಕೂಡ ಈಗ ಶುಭ ಕಾಲ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಈ ಒಂದು ಉತ್ತರಾಯಣ ಪುಣ್ಯಕಾಲದಲ್ಲಿ ಹೆಚ್ಚಾಗಿ ಶುಭ ಕಾರ್ಯಗಳನ್ನ ಮಾಡೋದು ತುಂಬಾನೇ ಒಳ್ಳೆಯದು. ಬನ್ನಿ ಈಗ shankranti ಹಬ್ಬದಲ್ಲಿ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಸ್ನಾನ ಯಾವ ಸಮಯದಲ್ಲಿ ಮಾಡಬೇಕು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಧನುರ್ಮಾಸ ಯಾವಾಗ ಮುಗಿಯುತ್ತೆ ಅದನ್ನು ತಿಳ್ಕೊಳ್ಳೋಣ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. 13ನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ. ಆ ದಿನ ಹುಣ್ಣಿಮೆ ಕೂಡ ಇರುತ್ತೆ. ಹಾಗೆ ಆ ದಿನ ಭೋಗಿ ಹಬ್ಬನೂ ಕೂಡ ಆಚರಣೆ ಮಾಡ್ತಾರೆ. ಹಾಗಾಗಿ 13ನೇ ತಾರೀಕು ಧನುರ್ಮಾಸ ಮುಗಿಯುತ್ತೆ. ಯಾರೆಲ್ಲ ಧನುರ್ಮಾಸ ಪೂಜೆ ಮಾಡ್ತಾ ಇರ್ತೀರೋ 13ನೇ ತಾರೀಕಿಗೆ ಮುಗಿಯುತ್ತೆ. ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇನೆ ನೀವು ಯಾವ ರೀತಿಯಾಗಿ ಮಾಮೂಲಿಯಾಗಿ ಧನುರ್ಮಾಸ ಪೂಜೆ ಮಾಡ್ತಾ ಇದ್ದೀರೋ ಅದೇ ರೀತಿನೇ ಮಾಡಬೇಕು. 13ನೇ ತಾರೀಕಿಗೆ ಕೊನೆಯಾಗುತ್ತೆ. 14ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದ ತನಕ ಒಳ್ಳೆ ಸಮಯ ಇರುತ್ತೆ. ಶುಭ ಸಮಯ, ಪುಣ್ಯಕಾಲ ಅಂತಾನೆ ಹೇಳ್ಬೋದು. ಬೆಳಗ್ಗೆ 9 ಗಂಟೆಯಿಂದನೂ ಕೂಡ ಒಳ್ಳೆ ಸಮಯ ಇರುತ್ತೆ. ಆ ಸಮಯದಲ್ಲಿ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂತ ಸಮಯ. ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5 ಗಂಟೆ 30 ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ನಿಧಾನವಾಗೇನೆ ಸ್ನಾನ ಪೂಜೆ ಎಲ್ಲನೂ ಕೂಡ ಮಾಡ್ಕೋಬಹುದು. ಈ ಸಮಯದಲ್ಲೂ ಕೂಡ ಒಂದು ಒಳ್ಳೆ ಪುಣ್ಯದ ಕಾಲ ಅಂತ ಅಂದ್ರೆ ಬೆಳಗ್ಗೆ 9:05ರಿಂದ 10:40ರ ತನಕ. ಈ ಸಮಯದಲ್ಲಿ ಸೂರ್ಯ ಧನುರ್ಮಾಸದಿಂದ makararashi ಗೆ ಪ್ರವೇಶ ಮಾಡುವಂತ ಪುಣ್ಯಕಾಲ. ಹಾಗಾಗಿ ಈ ಸಮಯದಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ಅಥವಾ ಸೂರ್ಯನಿಗೆ ಪೂಜೆ ಮಾಡಿ ಅರ್ಘ್ಯವನ್ನ ಅರ್ಪಿಸಿ ಮತ್ತೆ ದಾನ ಕೊಡುವಂಥದ್ದು. ಈಗ ದಾನ ಕೊಡಬೇಕು ಅಂದ ತಕ್ಷಣ ಏನೇನೋ ಕೊಡುವಂಥದ್ದೇನಿಲ್ಲ. ಸಾಮಾನ್ಯವಾಗಿ shankranti ಹಬ್ಬದ ದಿನ ಹೆಣ್ಣು ಮಕ್ಕಳ ಕೈಯಲ್ಲಿ ಎಳ್ಳು ಬೀರಿಸುವ ಪದ್ಧತಿ ಇರುತ್ತೆ ಅಲ್ವಾ? ಕೆಲವರಿಗೆ ಪದ್ಧತಿ ಇರುತ್ತೆ, ಕೆಲವರಿಗೆ ಇರೋದಿಲ್ಲ. ಹೆಣ್ಮಕ್ಳು ಕೈಯಲ್ಲಿ ನಾವು ಈ ರೀತಿ ದಾನ ಕೊಡ್ಸೋದು ಕೂಡ ತುಂಬಾನೇ ಒಳ್ಳೆಯದು. ಆ ದಿನ ಗೋಪೂಜೆ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು. ಹಾಗಾಗಿ ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ರವರೆಗೂ ಕೂಡ ಒಳ್ಳೆ ಶುಭ ಸಮಯ, ಶುಭ ಮುಹೂರ್ತ ಇರುತ್ತೆ. ಆ ದಿನ ಬೆಳಗ್ಗೆ ಸೂರ್ಯೋದಯದ ನಂತರನೇ ಸ್ನಾನ ಮಾಡಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಬಹುದು. ಈ ದಿನ ವಿಶೇಷವಾಗಿ ಸೂರ್ಯನಿಗೆ ಪೂಜೆಯನ್ನ ಮಾಡಬೇಕು. ಹಾಗಾಗಿ ನೀವು ಅಡುಗೆ ಎಲ್ಲ ಏನ್ ಮಾಡ್ತೀರೋ ಅಥವಾ ಅದನ್ನ ಸಿಹಿ ಪೊಂಗಲ್ಲು, ಗೆಣಸು, ಕಡಲೆಕಾಯಿ, ಇದು ತುಂಬಾನೇ ವಿಶೇಷ ಅಲ್ವಾ? ಕುಂಬಳಕಾಯಿ, ಅವರೆಕಾಯಿ ಹಾಕಿ ಮಾಡುವಂತ ಪಲ್ಯ ಆಗಿರ್ಬೋದು, ಈ ತರದ್ದೆಲ್ಲ ನಿಮ್ಮ ನಿಮ್ಮ ಸಾಂಪ್ರದಾಯಿಕ ಅಡುಗೆ ಏನ್ ಮಾಡ್ತೀರೋ ಎಲ್ಲಾನು ಕೂಡ ಮಾಡ್ಕೊಳ್ಳಿ ನಿಧಾನವಾಗೇನೆ. ಈ ದಿನ ಸ್ನಾನ ಮತ್ತೆ ಪೂಜೆ ಎಲ್ಲಾನು ಕೂಡ ಮಾಡ್ಬೋದು. ಸಂಜೆ 5:30ರವರೆಗೂ ಕೂಡ ಸಮಯ ಇರುತ್ತೆ. ಹಾಗಾಗಿ ಗಡ್ಬಿಡಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆರಾಮಾಗಿ ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆ ಎಲ್ಲರೂ ಕೂಡ ಸ್ನಾನ ಮಾಡಿ ಮನೆನೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆ ನೀವು ನೈವೇದ್ಯಕ್ಕಾಗಿರ್ಬೋದು, ಅಡುಗೆ ಆಗಿರ್ಬೋದು ಎಲ್ಲಾನು ಕೂಡ ಮಾಡ್ಕೊಂಡು ಮೊದಲು ದೇವ್ರ ಮನೆಯಲ್ಲಿ ದೇವರಿಗೆ ಎಲ್ಲಾನು ಕೂಡ ನೈವೇದ್ಯ ಇಟ್ಟು ಪೂಜೆನ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಮನೆ ಬಾಗಿಲ ಹತ್ರ ಆಗಿರ್ಬೋದು ಅಥವಾ ಟೆರೆಸ್ ಮೇಲೆ ಆಗಿರ್ಬೋದು, ಸೂರ್ಯನ ಬೆಳಕು ಎಲ್ಲಿ ಕಾಣಿಸುತ್ತೋ ನಿಮ್ಗೆ ಅಲ್ಲಿ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಅಲ್ಲಿ ರಂಗೋಲಿ ಹಾಕ್ಬೇಕು. ಅಥವಾ ಸೂರ್ಯನ ಚಿತ್ರನ ನೀವು ಬಿಡಿಸಿದ್ರು ಕೂಡ ಒಳ್ಳೇದೇನೆ. ಅಥವಾ ಯಾವ್ದಾದ್ರು ರಂಗೋಲಿನ ಹಾಕಿ ರಂಗೋಲಿ ಮೇಲೆ ಅರಿಶಿನ, ಕುಂಕುಮ, ಕೆಂಪು ಹೂಗಳನ್ನ ಹಾಕಿ ಒಂದು ಪ್ಲೇಟ್ ಆಗ್ಲಿ ಅಥವಾ ಮಣೆ ಆಗ್ಲಿ ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಒಂದು ಎಲೆ ಆಗಿರ್ಬೋದು, ಅಂದ್ರೆ ಮುದುಕದ ಎಲೆ ಆಗಿರ್ಬೋದು, ಒಂದು ಬಾಳೆ ಎಲೆ ಆಗಿರ್ಬೋದು, ಅಥವಾ ಯಾವ್ದಾದ್ರು ಒಂದು ದೇವರ ನೈವೇದ್ಯಕ್ಕೆ ಬಳಸುವಂತ ತಟ್ಟೆ ಆಗಿರ್ಬೋದು, ಅಥವಾ ಅಡಿಕೆ ತಟ್ಟೆಯಾದ್ರೂ ಆಗಿರ್ಬೋದು. ತಾಮ್ರದ ಪ್ಲೇಟ್ ಆಗಿದ್ರೆ ಇನ್ನೂ ಕೂಡ ಒಳ್ಳೇದೇನೆ. ಆ ಒಂದು ಪ್ಲೇಟ್ ನಲ್ಲಿ ನೀವು ಏನೆಲ್ಲ ಅಡಿಗೆನ ಮಾಡಿರ್ತೀರಾ ಆ ದಿನ ದೇವರ ನೈವೇದ್ಯಕ್ಕೆ ಅಂತ ಹೇಳಿ ಏನೆಲ್ಲ ಅಡಿಗೆ ಮಾಡಿರ್ತೀರೋ ಹಬ್ಬದ ಅಡಿಗೆ ಎಲ್ಲಾನು ಕೂಡ ಸ್ವಲ್ಪ ಸ್ವಲ್ಪವಾಗಿ ಎತ್ತಿಟ್ಕೋಬೇಕು. ನೆನ್ಪಿಟ್ಕೊಳ್ಳಿ, ಆ ದಿನ ಏನ್ ಅಡಿಗೆ ಮಾಡಿ ನೀವು ದೇವರಿಗೆ ನೈವೇದ್ಯ ಇಡಬೇಕು ಅಂತ ಅನ್ಕೊಳ್ತೀರೋ ಅದ್ಯಾವುದನ್ನು ಕೂಡ ನೀವು ರುಚಿ ನೋಡೋ ಹಾಗಿಲ್ಲ. ಹಾಗೇನೆ ನೀವು ನೈವೇದ್ಯಕ್ಕೆ ಇಡಬೇಕು. ಮಾಡಿರೋ ಅಡಿಗೆನೆಲ್ಲ ಕಡಲೆಕಾಯಿ, ಗೆಣಸು, ಅವರೆಕಾಯಿ, ಕಬ್ಬು, ಪೊಂಗಲ್ಲು ಈ ತರ ನೀವೇನೆಲ್ಲ ಅಡಿಗೆ ಮಾಡಿರ್ತೀರೋ ಅದನ್ನ ಸ್ವಲ್ಪ ಇಟ್ಕೊಂಡು ಸೂರ್ಯ ಭಗವಾನಿಗೆ ಮೊದಲು ಅದನ್ನ ನೈವೇದ್ಯ ಅರ್ಪಿಸಿ ಪೂಜೆ ಮಾಡಿ ಕೈಯಲ್ಲಿ ಅಕ್ಷತೆ ಮತ್ತು ಕೆಂಪು ಹೂನ ಇಟ್ಕೊಳ್ಬೇಕು. ಸೂರ್ಯನ ನೋಡಿ ನಮಸ್ಕಾರ ಮಾಡಿಕೊಂಡು ಸೂರ್ಯನ ಮಂತ್ರವನ್ನ ಹೇಳ್ಕೋಬೇಕು. ಸೂರ್ಯನ ನೋಡ್ಕೊಂಡು ಆ ಹೂವು ಮತ್ತು ಅಕ್ಷತೆನ ಮೇಲೆ ಎಸೆಬೇಕು, ಅದು ಕೆಳಗಡೆ ಬೀಳುತ್ತೆ, ಪರವಾಗಿಲ್ಲ. ಈ ರೀತಿ ನೀವು ಸೂರ್ಯನಿಗೆ ಪೂಜೆಯನ್ನ ಮಾಡಬೇಕು. ಒಂದು ತಾಮ್ರದ ಚಂಬಲ್ಲಿ ನೀರನ್ನ ಇಟ್ಕೋಬೇಕು. ಆ ನೀರನ್ನ ಸೂರ್ಯನಿಗೆ ಅರ್ಘ್ಯವನ್ನ ಅರ್ಪಿಸ್ಬೇಕು. ನೆನ್ಪಿಟ್ಕೊಳ್ಳಿ, ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ರವರೆಗೂ ಕೂಡ ನೀವು ಮಾಡಬಹುದು. ಸೂರ್ಯನಿಗೆ ಪೂಜೆ, ನೈವೇದ್ಯ, ಅರ್ಘ್ಯ ಎಲ್ಲವನ್ನು ಕೂಡ ಅರ್ಪಿಸಿ ಆದ್ಮೇಲೆ ನೀವು ಮನೆ ಒಳಗಡೆ ಬಂದು ಆಮೇಲೆ ಬೇಕಾದ್ರೆ ನೀವೇನು ಮಾಡಿರೋ ಅಂತ ಪ್ರಸಾದ ಅಥವಾ ದೇವರಿಗೆ ಏನು ನೈವೇದ್ಯ ಇಟ್ಟಿರ್ತೀರಲ್ಲ ಅದನ್ನ ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ಬೆಳಗ್ಗೆ ಇಟ್ಟಿರೋದನ್ನ ಸಂಜೆ ತನಕ ಹಾಗೆ ಇಡೋದಕ್ಕೆ ಹೋಗ್ಬೇಡಿ. ದೇವ್ರ ಮುಂದೆ ಒಂದು 10 ನಿಮಿಷ ಇಟ್ಟರೆ ಸಾಕು. ಮತ್ತೆ ಸೂರ್ಯನ್ಗಿಟ್ಟಿರೋ ನೈವೇದ್ಯನೂ ಕೂಡ ಅಷ್ಟೇ, ಅದನ್ನ ತಗೊಂಡು ಮನೆಯವರೆಲ್ಲರೂ ಕೂಡ ಪ್ರಸಾದವಾಗಿ ತಗೊಳ್ಳಿ. ಮತ್ತೆ ಉಪವಾಸ ಇರಬೇಕು ಅಂತ ಏನೂ ಇಲ್ಲ. ನೀವು ಮನೆಯಲ್ಲಿ ಮತ್ತೆ ಸೂರ್ಯನಿಗೆ ಪೂಜೆ ಮಾಡೋವರೆಗೂ ಅಥವಾ ನೀವು ಯಾರು ಪೂಜೆ ಮಾಡ್ತೀರೋ ಒಬ್ರು ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅವರೊಬ್ರು ಸೂರ್ಯನಿಗೆ ಪೂಜೆ ಮಾಡಿ ಅರ್ಘ್ಯವನ್ನ ಕೊಟ್ಟಾದ್ಮೇಲೆ ಬೇಕಾದ್ರೆ ಟಿಫನ್ನ ತಿನ್ಬಹುದು. ಆದಷ್ಟು ಬೆಳಗ್ಗೆ 10 ಗಂಟೆ ಒಳಗಡೆ ಪೂಜೆನ ಮುಗಿಸ್ಕೊಳ್ಳಿ, ಮಹಾಪುಣ್ಯ ಕಾಲ ಇರುತ್ತೆ. ಹಾಗಾಗಿ ಅಥವಾ 10 ಗಂಟೆ ಒಳಗಡೆ ಮಾಡೋಕ್ಕಾಗ್ಲಿಲ್ಲ ಅಂದ್ರೆ ಸಂಜೆ 5:30 ತನಕ ಇರುತ್ತೆ, ಆಗ್ಲೂ ಕೂಡ ಮಾಡ್ಬೋದು. ಇದೇ ಸಮಯದಲ್ಲಿ ಮಾಡಬೇಕು ಅಂತ ಏನಿಲ್ಲ. ಹಾಗೆ ಇನ್ನೊಂದು ಹೇಳ್ತೀನಿ, ಈ ರೀತಿ ಹಬ್ಬ ಹರಿದಿನಗಳಲ್ಲಿ ರಾಹುಕಾಲ, ಯಮಗಂಡ ಕಾಲ ಇದನ್ನೆಲ್ಲ ಏನು ನೋಡೋದಕ್ಕೆ ಹೋಗ್ಬೇಡಿ. ಒಳ್ಳೆ ಶುಭ ನಕ್ಷತ್ರಗಳು, ಮುಹೂರ್ತಗಳು ಇದನ್ನೆಲ್ಲ ನೋಡೇನೆ ಹಬ್ಬ ಹರಿದಿನಗಳೆಲ್ಲ ಕೂಡ ಬರೋದು. ಹಾಗಾಗಿ ಹೇಳ್ತಾ ಇದ್ದೀನಿ, ಬೆಳಗ್ಗೆ 9 ಗಂಟೆಯಿಂದ ಸಂಜೆ 5:30ರವರೆಗೂ ಕೂಡ ನೀವು ಈ ರೀತಿ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಬಹುದು. ನಿಮ್ಮ ಮನೆ ಹತ್ರದಲ್ಲಿ ಆ ದಿನ ಯಾರಾದ್ರೂ ಹಸುಗಳನ್ನ ಸಾಕ್ತಾ ಇದ್ರೆ ಆ ದಿನ ಗೋಪೂಜೆನೂ ಕೂಡ ಮಾಡಿರೋ ಅಂತ ಅಡಿಗೆ ನೈವೇದ್ಯವನ್ನ ಸ್ವಲ್ಪ ಸ್ವಲ್ಪ ತಗೊಂಡೋಗಿ ಹೆಚ್ಚಿಗೆ ಕೊಡಬೇಡಿ. ಕೆಲವರು ಸೆಟ್ ಆಗೋದಿಲ್ಲ, ಹಸುಗೆ ಹೊಟ್ಟೆ ಕೆಡುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅವ್ರು ಏನ್ ಹೇಳ್ತಾರೋ ಅದನ್ನ ಕೇಳ್ಕೊಂಡು ಸ್ವಲ್ಪ ಸ್ವಲ್ಪ ತಗೊಂಡೋಗಿ ನೀವು ಮಾಡಿರೋಂಥ ಅಡಿಗೆನ ಅದಕ್ಕೆ ಸ್ವಲ್ಪ ಸ್ವಲ್ಪ ತಿನ್ನಿಸಿ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬನ್ನಿ. ತುಂಬಾ ಒಳ್ಳೇದು. ಸಂಕ್ರಾಂತಿ ಹಬ್ಬದ ದಿನ ಹಸುವಿನ ಪೂಜೆ ಮಾಡೋದು ತುಂಬಾ ಒಳ್ಳೇದು. ಏನೇ ದೋಷಗಳಿದ್ರು ಕೂಡ ನಿವಾರಣೆ ಆಗ್ಬಿಡುತ್ತೆ. ಸಿಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಸೂರ್ಯನಿಗೆ ಪೂಜೆ ಮಾಡ್ಕೊಂಡು ಅರ್ಘ್ಯವನ್ನ ಅರ್ಪಿಸಿದರೆ ಸಾಕು. ಇನ್ನು ಕೆಲವರು ಆ ದಿನ ಚಿಕ್ಕ ಚಿಕ್ಕ ಮಕ್ಕಳನ್ನ ಕೂರಿಸಿ ಅವರಿಗೆ ಆರತಿ ಮಾಡಿ ಎಳ್ಚೆಯನ್ನು ಬರುತ್ತೆ ನೋಡಿ, ಅದನ್ನ ಅವರ ತಲೆ ಮೇಲಿಂದ ಹಾಕಿ ದೃಷ್ಟಿ ತೆಗೆಯೋದು ಕೂಡ ಇರುತ್ತೆ. ಹೆಣ್ಣು ಮಕ್ಕಳನ್ನ ಸುಂದರವಾಗಿ ಅಲಂಕಾರ ಮಾಡಿ ಅವ್ರ ಕೈಯಲ್ಲಿ hellubella ಕೊಬ್ಬು ಇದನ್ನೆಲ್ಲ ಕೊಟ್ಟು ಅಕ್ಕಪಕ್ಕದ ಮನೆಯವರಿಗೆ ಎಳ್ಳು ಬೀರಿಸ್ತಾರೆ. ಇದು ಕೂಡ ತುಂಬಾ ಒಳ್ಳೆಯದು. ಈ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಮತ್ತೆ ಬೆಲ್ಲ ದಾನ ಕೊಡಬೇಕು ಅಂತ ಹೇಳ್ತಾರೆ. ನೀವು ದೇವಸ್ಥಾನದಲ್ಲಾದ್ರೂ ಕೊಡ್ಬೋದು, ಈ ರೀತಿ ಅಕ್ಕಪಕ್ಕದ ಮನೆಯವರಿಗಾದ್ರೂ ಕೊಡ್ಬೋದು. ಒಟ್ನಲ್ಲಿ ಆ ದಿನ ಎಳ್ಳು ದಾನ ಮಾಡೋದು ತುಂಬಾನೇ ಒಳ್ಳೆಯದು. ಹಾಗಾಗಿ ಪದ್ಧತಿ ಇರೋರೇ ಇದನ್ನೆಲ್ಲ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಮನೆಯಲ್ಲಿ ಪುಟ್ಟ ಪುಟ್ಟ ಹೆಣ್ಮಕ್ಳು ಇದ್ರೆ ಅವ್ರ ಕೈಲಿ ಇದನ್ನ ಮಾಡಿಸಿ, ಒಂದೆರಡು ಮನೆಗಾದ್ರೂ ಅವ್ರ ಕೈಲಿ ಕೊಡಿಸಿ, ತುಂಬಾನೇ ಒಳ್ಳೆಯದು. ಸಂಕ್ರಾಂತಿ ಹಬ್ಬದ ದಿನ ಸ್ನಾನ ಮತ್ತೆ ಪೂಜೆಗೆ ಶುಭ ಸಮಯ ಯಾವುದು, ಹಾಗೆ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೇನೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.